ನಾವು ಒಂದು Republican Party of India Gavai group vice president ಆಗಿದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನೇನು ಹೇಳಿದ್ರು ಅದೆಲ್ಲ ಈಗ ನಡೀತಾ ಇದೆ ಇಂಡಿಯಾದಲ್ಲಿ. ಅವ್ರ ಕನಸೆಲ್ಲ ನನಸಾಗ್ತಾ ಇದೆ. ಏನೋ ಒಂದು ಜಾತಿಗೆ ಮಾತ್ರ ಅವರು ಲೀಡ್ರು ಅಂತ ಹೇಳೋದು ತಪ್ಪು, ಅದು ಯಾರೂ ಒಪ್ಪಲ್ಲ. ಯಾತಿಗಂದ್ರೆ ಒಂದು ಜಾತಿಗೆ ಮಾತ್ರ ಅವರು ಲಾ ಮಾಡಿಲ್ಲ, ಎಲ್ಲ ಜಾತಿ ಚೆನ್ನಾಗಿರ್ಬೇಕು ಅಂತ ಕಾನೂನು ಎಲ್ಲರಿಗೆ ಅವರು ಸಮವಾಗಿ ಮಾಡಿದ್ದಾರೆ. ಆ ಥರ ಒಂದು ಮನುಷ್ಯನ ಒಂದು ಜಾತಿಗೆ ಮಾತ್ರ ಲೀಡ್ರು ಅನ್ನೋದು ಸರಿ ಇಲ್ಲ. ಇವಾಗ ಜಾತಿ ಮೇಲೆ ತುಂಬ ಅನ್ಯಾಯಗಳು ನಡೀತಾ ಇದೆ. ಒಂದು ದಿವಸ ಇಲ್ಲ ಒಂದು ದಿವಸ ಎಲ್ಲರಿಗೆ ಆ ಜ್ಞಾನ ಬರುತ್ತೆ, ನಮ್ಮವರೆಲ್ಲ ಒಟ್ಟಿಗೆ ಸೇರೋ ಕಾಲ ಬರುತ್ತೆ. ಅದು ತುಂಬ ದೂರ ಇಲ್ಲ, ಕಾಲ ಬರುತ್ತೆ. ನಮ್ಮವರು ಗೌರ್ಮೆಂಟಲ್ಲಿ ಬರ್ತಾರೆ. ಆಗ ಏನೇನು ನಮ್ಮವರಿಗೆ ಅನ್ಯಾಯ ನಡೀತಾ ಇದೆ, ಎಲ್ಲಿ ನೋಡಿದ್ರು ಕೊಲೆ, ಎಲ್ಲಿ ನೋಡಿದ್ರು ಆ, ಕೂನಿಗಳು ನಡೀತಾ ಇದೆ. ನಮ್ಮವ್ರನ್ನ ಆ, ತ- ಕುಡಿಯೋ ನೀರು ಆ, ತಗೊಳ್ಳೋಕೆ ಬಿಡಲ್ಲ, ಕುಡಿಯೋ ನೀರು ಬಿಡಲ್ಲ, ಬೀದಿಯಲ್ಲಿ ನಡ ನಡ್ಕೊಂಡು ಹೋಗೋಕ್ಕೆ ಬಿಡಲ್ಲ. ಇದೆಲ್ಲ ತುಂಬ ಅನ್ಯಾಯ ನಡೀತಾ ಇದೆ. ಆಗ ಏನೋ ಈ ಗೌರ್ಮೆಂಟು ಸ್ವಲ್ಪ ಅದೆಲ್ಲ ನೋಡ್ತಾ ಇದೆ, ನಮಗೆ ಸಂತೋಷ ಇದ್ರೇನು ಇನ್ನ ತುಂಬ ನಮ್ಮ ಇವರಿಗೆ ಅನ್ಯಾಯ ನಡೀತಾ ಇದೆ, ಅದೆಲ್ಲ ಇದಾಗಬೇಕು. ತುಂಬ thanks. Jai Bhim, Jai Bhim.
ಅಂತ Republican Party of India ಅಂದ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತಿನ ದಿವಸ ನಮ್ಮ ಪಕ್ಷದ ಪರವಾಗಿ ನಾ ಈ ದೇಶಕ್ಕೆ ಕಾನೂನು ಕೊಟ್ಟಂಥ ನಮ್ಮ ಹಿರಿಯ ನಾಯಕರು, First Law Minister of India, ಈ ದೇಶಕ್ಕೆ ಕಾನೂನು ಕೊಟ್ಟಿರ್ತಕ್ಕಂಥ ನಮ್ಮ ನೋಡಿದ ದೇವರು ಅವರ ಇಲ್ಲಿ ವಿಧಾನಸೌಧ ಮುಂದ್ಗಡೆ ಇರುವ ನಮ್ಮ ಅವ್ರನ್ನ ಸ್ಟ್ಯಾಚುಗೆ ನಾವು ಬಂದು ಮಾಲೆ ಅರ್ಪಣೆ ಮಾಡಿದ್ದೀವಿ. ಒಂದೇ ಒಂದು ಸರ್ಕಾರಕ್ಕೆ ವಿನಂತಿ, ಈ ರೂಪ್ ಈಗ ನೋಡಿದರೆ ಗಾಂಧಿ ಫೋಟೋ ಇದೆ. ಇದು ಮುಂದಕ್ಕೆ Reserve Bank of India, central government ಅವರು ಏನು ಮಾಡಬೇಕಂತ ನಾವು ಆರ್ ಬಿ ಐ ಪರವಾಗಿ ಕೇಳ್ತಾ ಇದ್ದೀವಿ. ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರನ್ನ ಫೋಟೋ ಪ್ರಾರಂಭ ಮಾಡಿ ಇರಬೇಕು. ಯಾಕಂದರೆ is A law minister ಮತ್ತು ಕಾನೂನು ಕೊಟ್ಟಿರ್ತಂದ ದೇಶದ ಇದ. ಆದ್ದರಿಂದ ನಮ್ಮ ಆರ್ ಪಿ ಐ ಪರವಾಗಿ ಸರ್ಕಾರಕ್ಕೆ ವಿನಂತಿ ಕೇಳೋದು ಏನೆಂದರೆ, ಗಾಂಧಿ ಇರುವ ಫೋಟೋ ನಮ್ಮ ಸ- ರೂಪ ನೋಟ್ನಲ್ಲಿ ಅಂಬೇಡ್ಕರ್ ಅವರನ್ನ ಭಾವಚಿತ್ರ ಬರಬೇಕು ಅಂತ ಕೇಳ್ತಾ ಇದ್ದೀವಿ. ಈಗ ಎಲ್ಲರೂ ಬಂದು ಬರ್ತಾ ಇದ್ದಾರೆ. ಇದು ಒಂದು ದೇವಸ್ಥಾನ ಥರ. ನಾವು ಇದು ಹುಟ್ಟಿದ ಹಬ್ಬ ಇದ್ರೂ ಪರವಾಗಿ ಇಲ್ಲ, ಅವರು ಯಾವುದು ಸಿಕ್ಸ್ ಡಿಸೆಂಬರ್ ಇದ್ರೂ ನಾವು ಬಂದು ನಮ್ಮ ಸಾಹೇಬ್, ನಮ್ಮ ದೇವರಿಗೆ ನಾವು ಮಾಲೆ ಅರ್ಪಣೆ ಮಾಡಿ ನಾವು ತಿರ್ತಾ ಇದ್ದೀವಿ. ಜೈ ಭೀಮ್, ಜೈ ಭೀಮ್.
ಜೈ ಭೀಮ್. ನನ್ನ ಹೆಸರು ಶ್ರೀಕಾಂತ್ ಸೀತಾರಾಮ್ ಅಂತ. ನಾ ಇವತ್ತು ಡಿಸೆಂಬರ್ ಸಿಕ್ಸ್ತ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆ, ಸತ್ತಿದ ದಿನ ಅಂತ ಎಲ್ಲರಿಗೂ ಗೊತ್ತಿದೆ. ಆದರೆ ನಮ್ಮಲ್ಲಿ ಇನ್ನೂ ಒಂದು ಕೊರತೆ ಇದೆ ಅಂದರೆ, ಹೈಕೋರ್ಟ್ ಆರ್ಡರ್ ಇದೆ, ಎಲ್ಲ ಕೋರ್ಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇರಬೇಕು ಅಂತ. ಆದರೆ ಆ ಕೋರ್ಟಲ್ಲಿ ಅದು ಮಾಡ್ತಾ ಇಲ್ಲ. ದಯವಿಟ್ಟು ನನಗೊಂದು ವಿನಂತಿ ಏನಂದರೆ, ಪ್ರತಿಯೊಂದು ಕೋರ್ಟಲ್ಲಿ ಹೆಂಗೆ ಮಹಾತ್ಮ ಗಾಂಧಿ ಫೋಟೋ ಇಟ್ಟಿದಾರೋ ಹಂಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಕಡ್ಡಾಯವಾಗಿ ಇರಬೇಕು ಅಂತ ನಾನು ಕೇಳ್ಕೊತೀನಿ. ಜೈ ಭೀಮ್.
ನನ್ನ ಹೆಸರು ಪ್ರಭು ರಾಜ. ಇವತ್ತು ಅವ್ರಿಗೆ ಅರವತ್ತೊಂಬತ್ತು ವರ್ಷ ಆಗಿದೆ. ಇದ್ರೂ ಅವರು ಇನ್ನೂ ಗ್ರೇಟ್ ಆಗಿದೆ. ಸತ್ತೋದ ಮೇಲೆ ಅವ್ರು ತಿರ್ಗಾ ಗ್ರೇಟ್ ಆಗಕ್ಕೆ ಅವ್ರು ಮಾಡೋ ಕೆಲಸ, ಅವ್ರು ಮಾಡಿ ದೇಶಕ್ಕೆ ಉದ್ದೇಶ ಏನಂದ್ರೆ, ನಾವೆಲ್ಲ ಒಟ್ಟಿಗೆ ಇರಬೇಕು, ಒಗ್ಗಟ್ಟಾಗಿರ್ಬೇಕು. ನಮಗೆ ಸಮಸ್ಯೆ ಕೊಟ್ಟಿದ್ದಾರೆ, ನಮಗೆ ಸಂವಿಧಾನ ಕೊಟ್ಟಿದ್ದಾರೆ. ಸೊ ಆದ್ರಿಂದ ನಾವೆಲ್ಲ ಇಲ್ಲಿ ಬಂದು ಅವ್ರಿಗೆ ನಾವು ಮಾಲಾರ್ಪಣೆ ಮಾಡಿ ಅವ್ರಿಗೆ ಪುಣ್ಯ ಇದು ಅಲ್ಲ, ಇದು ಮಾಡಿದ್ದೀವಿ, ಆ, ಇದು ಮಾಡಿದ್ದೀವಿ. ಏನಂದ್ರೆ ಪೂಜೆ ಮಾಡಿದ್ದೀವಿ. ಇದರಿಂದ ನಮ್ಗೆ ಏನು ಹೇಳೋದು, ನಮ್ಮ ಜನಕ್ಕೆ ಏನು ಹೇಳೋದಂದ್ರೆ, ಇವತ್ತೊಂದು ದಿವಸ ಆರನೇ ತಾರೀಕು ಡಿಸೆಂಬರಲ್ಲಿ ಒಂದು ಇದು ತಗೋಬೇಕು. ಏನಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕು. ಏನಂದ್ರೆ ಬಡವ್ರಿಗೆ ಹೆಲ್ಪ್ ಮಾಡಬೇಕು, ಅಥವಾ ಬ್ಲಡ್ ಕ್ಯಾಂಪ್ ಮಾಡಬೇಕು, ಕಣ್ದಾನ ಮಾಡಬೇಕು, ಊಟ ಇದು ಮಾಡಿದ್ರೆ ನಮ್ಗೆ ನೆಕ್ಸ್ಟ್ ಬರೋ ಜನ್ರೇಷನ್ ಗೊತ್ತಾಗುತ್ತೆ ಏನು ಆರನೇ ತಾರೀಕು ಅಂತ. ಹದಿನಾಲ್ಕು ತಾರೀಕು ಹುಟ್ಟಿದ ದಿವಸ, ಹುಟ್ಟಿದ ಹಬ್ಬ ನಾವು ಭಾಳ ಜೋರ ಕೊಂಡು ಇದು ಮಾಡ್ತಾ ಇದೀವಿ. ಪ್ರಪಂಚ ಫುಲ್ಲ ಮಾಡ್ತಾ ಇದ್ದಾರೆ. ಬಟ್ ಆರನೇ ತಾರೀಕು ನಾನು ಬಾಂಬೆಲಿ ಇರುವಾಗ ಚೈತ್ಯ ಭೂಮಿಗೆ ಹೋಗಿದ್ದೀನಿ. ನೀವು ಶಿವಾಜಿ ಪಾರ್ಕ್ ಹೋಗಿದ್ರೆ ಲಕ್ಷ ಲಕ್ಷಾಂತರ ಜನ ಬರ್ತಾರೆ ಅಲ್ಲಿ. ಶಿವಾಜಿ ಪಾರ್ಕ್ ದಾದರ್ ಯಾಕೆ ಬರ್ತಾರೆ ಅಂದ್ರೆ, ಅವ್ರಿಗೆ ಏನು ದುಡ್ಡಿಗೆ ಇಲ್ಲ, ಊಟಕ್ಕಿಲ್ಲ. ಬಂದು ಅವ್ರಿಗೆ ಪ್ರಣಾಮ ಮಾಡಬೇಕು, ಅವ್ರಿಗೆ ನಮಸ್ಕಾರ ಮಾಡಬೇಕು. ಅವ್ರಿಗೆ ಮಾಡಿರೋ ಕೆಲಸ ಇನ್ನೂ ನಡೀತಾ ಇದೆ ನಮ್ಮ ಪ- ಇದು ಇಂಡಿಯಾದಲ್ಲಿ. ಸೊ ಅದರಿಂದ ನಾನು ನಿಮ್ಗೆ ಎಲ್ಲರಿಗೂ ಹೇಳೋದಂದ್ರೆ, ನಾವು ಇವತ್ತು ದಿವಸ ಭಾಳ ದುಃಖದ ದಿವಸ ನಮಗೆ. ನಮಗೆ ಅವರು ಮಾಡಿರೋ ದಾರಿ, ಒಂದು ದಾರಿ ಕೊಟ್ಟಿದ್ದಾರೆ, ಆ ದಾರಿಲಿ ಹೋಗ್ತಾ ಇದೀವಿ ನಾವೆಲ್ಲ. ಈ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾಯಿಂದ ಏನು ಮಾಡಬೇಕು ನೆಕ್ಸ್ಟ್ ಜನ್ರೇಷನ್ಗೆ, ಅದೇ ನಮ್ಮ ಉದ್ದೇಶ. ಸೊ ಆದ್ರಿಂದ ನಮ್ಮ ಹಿರಿಯರು ಬಂದಿದ್ದಾರೆ, ಅವರೆಲ್ಲ ಸ- ಸ್ವಲ್ಪ ಮಾತಾಡ್ತಾರೆ. ತಾವು ವೇಲಾಂಗಣಿ ಅಂತ ಅವರು ನಮ್ಮ ವೈಸ್ ಪ್ರೆಸಿಡೆಂಟ್ ಆಗಿದ್ದಾರೆ, ಶ್ರೀಕಾಂತ್ ಇದ್ದಾರೆ, ಎಲ್ಲ ಒಂದೊಂದು ಚೂರು ಮಾತಾಡ್ತಾರೆ. ಇನ್ನೊಂದಂದ್ರೆ ನಮ್ಮ ಹುಡುಗರಿಗೆ, ನಮ್ಮ ಮಕ್ಕಳಿಗೆ ಮನೇಲಿ ಹೇಳ್ಬೇಕು, ಆರನೇ ತಾರೀಕು ಇವತ್ತು ಏನು ಕಾರ್ಯಕ್ರಮ ಏನಿಲ್ಲ, ನಾನ್ ವೆಜ್ ಇಲ್ಲ, ಬಹಳ ಸಾಧಾರಣ ಊಟ ಇದ್ರೂ ಒಂದ್ ದಿವಸ ನೋಡಿ, ನಾನು ನೈಟ್ ನಿದ್ದೆ ಮಾಡಿಲ್ಲ, ಅಳ್ತಾ ಇದ್ದೀನಿ, ಅವ್ರ ಬುಕ್ ಓದಿದ್ದೀನಿ.
ಫಿಫ್ತ್ ಡಿಸೆಂಬರ್ ಹನ್ನೊಂದು ಮುಕ್ಕಾಲ್ ತನಕ ಅವರು ಓದ್ತಾ ಇದ್ರು. ಗಟ್ಟು ಅವರು ಪಿ ಎ ಅವ್ರು ಹೇಳ್ತಾರೆ, ಬಾಬಾ ಸಾಹೇಬ್ರೆ, ಈ ಹನ್ನೊಂದು ಮುಕ್ಕಾಲಾಯ್ತು, ಓದಿ ಮಲ್ಗಿ ಮೆಡಿಸಿನ್ ಕೊಟ್ಟಿದ್ದಾರೆ. ಇಲ್ಲ, ನಂಗೆ ನಿದ್ದೆ ಬಂದಿಲ್ಲ, ನಾನು ಸ್ವಲ್ಪ ಭಾಳ ಬೇಜಾರಾಗಿದ್ದೀನಿ ಅಂತ ಅವರು ಹನ್ನೊಂದು ಮುಕ್ಕಾಲು ತನಕ ಬುಕ್ ಬುಕ್ ಓದ್ತಾ ಇದ್ದಾರೆ. ಹನ್ನೆರಡು ಗಂಟೆ ಮೇಲೆ ಹೋಗಿ ಮಲಗಿದ್ದಾರೆ. ಮಾರನೇ ದಿವಸ ನಮ್ಮ ಜೊತೆಲಿ ಇಲ್ಲ ಅವರು. ಇಂಥ ಮಹಾ ವ್ಯಕ್ತಿಗೆ ನಾವೇನು ಹೇಳೋದು ಹೇಳಿ? ಸೊ ಅದರಿಂದ ಎಲ್ಲರಿಗೂ ಭಾಳ ದುಃಖ ದಿವಸ ಇವತ್ತು. ಎಲ್ಲ ಜೈ ಭೀಮ್ ಹೇಳಿ ಈ ನಮಗೆ ಕೊಟ್ಟಿರೋ ಮಾತಿಗೆ ಸ್ವಲ್ಪ ತುಂಬ thanks, ಧನ್ಯವಾದಗಳು, ನಮಸ್ಕಾರ.